ಚಂದಾವರ ಗ್ರಾಮ ಪಂಚಾಯಿತಿ ಹಾಗೂ ಲೋಕೋಪಯೋಗಿ ಇಲಾಖೆ ಹೊನ್ನಾವರ ಜಂಟಿ ಕಾರ್ಯಾಚರಣೆಯೊಂದಿಗೆ ಧ್ವಂಸಗೊಳಿಸಿದ ಗುಜರಿ ಅಂಗಡಿ ಸ್ಥಳಕ್ಕೆ ಕುಮಟಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ, ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗಮನ ಸೆಳೆಯುವುದಾಗಿ ತಿಳಿಸಿದರು. ಚಂದಾವರ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಮಳೆಗಾಲದ ನೀರು ಸರಾಗವಾಗಿ ಹರಿಯುವ ಉದ್ದೇಶದಿಂದ ಚಂದಾವರ ನಾಕದಿಂದ ಸುಲ್ತಾನ್ಕೇರಿವರೆಗೆ ಕಾಲುವೆ ಹೊಡೆಯುವ ನಿರ್ಣಯ ಕೈಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಶುಕ್ರವಾರ ಲೋಕೋಪಯೋಗಿ ಇಲಾಖೆಯ ಜೊತೆಗೂಡಿ ಅವೈಜ್ಞಾನಿಕವಾಗಿ ಕಾರ್ಯಾಚರಣೆ ನಡೆಸಿ ಫಾರೂಕ್ ಇಸ್ಮಾಯಿಲ್ ಸಾಬ್ ಸಿಕಂದರ್ ಇವರ ಗುಜರಿ ಅಂಗಡಿಯನ್ನ ಗುರಿಯಾಗಿಟ್ಟುಕೊಂಡು ಧ್ವಂಸಗೊಳಿಸಿದ್ದರು. ಇದರಿಂದ ಗುಜರಿ ಅಂಗಡಿ ಮಾಲೀಕನಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿತ್ತು. ಅಲ್ಲದೆ ಅವೈಜ್ಞಾನಿಕವಾಗಿ ನಿರ್ಮಿಸಲಾದ ಕಾಲುವೆಯಿಂದ ಗುಜರಿ ಅಂಗಡಿಯ ಎದುರು ಭಾರಿ ಪ್ರಮಾಣದ ಮಣ್ಣಿನ ಕೆಸರು ಶೇಖರಣೆಯಾಗಿದೆ. ಅಲ್ಲದೆ ಸಿಮೆಂಟ್ನಿಂದ ಚರಂಡಿ ನಿರ್ಮಾಣ ಮಾಡದಿರುವುದರಿಂದ ಅಂಗಡಿ ಮಾಲೀಕರಿಗೆ ಓಡಾಡುವುದು ಕಷ್ಟವಾಗಿದೆ. ಈ ಕುರಿತು ಊರಿನ ಕೆಲವರು ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಭುವನ್ ಭಾಗವತ್ ಅವರ ಗಮನ ಸೆಳೆದಿದ್ದರು. ಹಾಗಾಗಿ ರವಿವಾರ ಭುವನ್ ಭಾಗವತ್ ಅವರು ಧ್ವಂಸಗೊಂಡ ಗುಜರಿ ಅಂಗಡಿ ಸ್ಥಳಕ್ಕೆ ಭೇಟಿ ನೀಡಿ ಅಂಗಡಿ ಮಾಲೀಕನ ಅಳಿಯನೊಂದಿಗೆ ಚರ್ಚಿಸಿದರು. ಅಲ್ಲದೆ ಆದ ಘಟನೆ ಹಾಗೂ ಇದರ ಹಿನ್ನೆಲೆ ಬಗ್ಗೆ ಮಾಹಿತಿ ಪಡೆದುಕೊಂಡರು. ನಂತರ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿ ಮತ್ತು ಲೋಕೋಪಯೋಗಿ ಇಲಾಖೆಯವರು ನಡೆಸಿರುವ ಕಾರ್ಯಾಚರಣೆ ಸಮಂಜಸವಾಗಿಲ್ಲ. ಶೂನ್ಯ ಸ್ಥಳದಿಂದ ಕೈಗೊಳ್ಳಬೇಕಾದ ಕಾಮಗಾರಿಯನ್ನ ಮಧ್ಯಭಾಗದಿಂದ ಪ್ರಾರಂಭಿಸಿರುವುದು ಆಶ್ಚರ್ಯ ತಂದಿದೆ. ಮಳೆ ಸುರಿಯುವ ಈ ಸಂದರ್ಭದಲ್ಲಿ ಒಂದು ಅಂಗಡಿಯನ್ನ ಗುರಿಯಾಗಿಟ್ಟುಕೊಂಡು ಕಾಲುವೆ ನಿರ್ಮಿಸಿರುವುದು ನ್ಯಾಯಸಮ್ಮತವಲ್ಲ. ಈ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರ ಗಮನಕ್ಕೆ ತರುತ್ತೇನೆ ಹಾಗೂ ಗುಜರಿ ಅಂಗಡಿಕಾರನಿಗೆ ಆಗಿರುವ ನಷ್ಟ ಮತ್ತು ಸಮಸ್ಯೆಗಳ ಕುರಿತು ಅಧಿಕಾರಿಗಳ ಜೊತೆ ಸಮಾಲೋಚನೆ ನಡೆಸುತ್ತೇನೆ ಎಂದು ತಿಳಿಸಿದರು. Canara plus news, Honnavar.